ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತೇನೆ. ಮೊನ್ನೆ ದಿನ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರೇನು ಹೋರಾಟ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಅವರಿಗೆ ಬೆಂಬಲ ನೀಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಏನು ಹೇಳಿದ್ದೆ? ನಮ್ಮ ಸರ್ಕಾರ ಇದ್ದಾಗ ನಾವು ಐದುನೂರ ಇಪ್ಪತ್ನಾಲ್ಕರ ಪೇಮೆಂಟು ಕೂಡ ಮಾಡಿದ್ವಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವ್ರನ್ನ ಸಂತ್ರಸ್ತರ ಮನೆ ಬಾಗಿಲಿಗೆ ಚಿಕ್ಕಲಗಲಿಗೆ ಕರ್ಕೊಂಡು ಬಂದು ಚೆಕ್ಕನ್ನು ಕೊಟ್ಟಿದ್ವಿ ಐದುನೂರ ಇಪ್ಪತ್ನಾಲ್ಕು ಅಂತ ನಾನು ಹೇಳಿದ್ದೆ. ಆ ಸಂದರ್ಭದಲ್ಲಿ ಯಾರೋ ಮುಂದೆ ಕೂತ ಒಬ್ಬ ಅವನು ಎದ್ದು ನೀವೇ ಐದುನೂರ ಇಪ್ಪತ್ತೆರಡು ಮಾಡಿದ್ರಿ ಅಂದಾಗ ಅವಾಗ ನಾ ಕ್ಲಾರಿಫೈನೂ ಮಾಡಿದೆ, ನಾವು ಐದುನೂರ ಇಪ್ಪತ್ತೆರಡು ಮಾಡಿಲ್ಲ, ಐದುನೂರ ಇಪ್ಪತ್ನಾಲ್ಕೇ ಮಾಡಿದ್ವಿ. ಆದರೂ ನಿನ್ನೆ ದಿನ ಕೆಲವು ನಾಯಕರು, ಕಾಂಗ್ರೆಸ್ಸಿನ ಮಿನಿ ನಾಯಕರು, ಬಸವರಾಜರು ಮುಂದೆ
ಹೇಳಿ ಸರ್.
ಮಿನಿ ನಾಯಕರು ಕಾರಜೋಳ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ರು ಅಂತ ಇವತ್ತ ಮಾಧ್ಯಮದಲ್ಲಿ ನಾನು ನೋಡಿದೆ. ಡೆಫಿನೆಟ್ಲಿ ನಾನು ನನ್ನ ಮಾತಿಗೆ ಯಾವಾಗಲೂ ನಾ ಬದ್ಧಿರ್ತೇನೆ. ನನ್ನ ನನ್ನ ಜೀವನದಲ್ಲಿ ಮೂವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ನಾನು ಸುಳ್ಳನ್ನು ಮಾತಾಡಿಲ್ಲ, ಮಾತಾಡೋದೂ ಇಲ್ಲ, ಮಾತಾಡೋ ಅವಶ್ಯಕತೆನೂ ನನಗಿಲ್ಲ. ನಾವು ಮೀಟಿಂಗ್ ಮಾಡಿದ್ದು ನಿಜ. ಯಾವಾಗ ಮಾಡಿದ್ವಿ ಅದನ್ನ ಮೀಟಿಂಗು? ಇಪ್ಪತ್ತ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮಲ್ಲಿ
ಸರ್, ಒಂದು ಇದು ಏನಾದ್ರು ಕೊಡು, ದಾಖಲೆ ಕೊಡಿ, ದಾಖಲೆ ಡಾಕ್ಯುಮೆಂಟ್ಸ್ ಕಾಪಿ
ಕಾಪಿ ಕೊಡ್ತೇನೆ
ತಂದೀವ್ರಿ, ಕೊಡ್ತೀವಿ.
ಕೊಡಿ.
ಕೊಡ್ತೇನೆ ಕೊಡ್ತೇನೆ ತಂದ ಬಿಡಿ, ಕಾಪಿ ಕೊಡ್ತೇನೆ.
ಅಲ್ಲ, ನೀವು ಪ್ರತಿ ಸಲ ಹೇಳ್ದಾಗ ಕಾಪಿ ಕೊಡದೆ ಹಂಗೆ ಇದ್ದಕ್ಕಿರಿ, ನಮ್ಗೆ ಅವು ಹಂಗೆ ಉಳಿತಾವೆ.
ಇಲ್ಲ, ನಾನು ನಿಮಗೆ ಒಂದು ಸೆಟ್ ಕಾಪಿ ಕೊಟ್ಟು ಹೋಗ್ತೇನೆ,
ಕಾಪಿ ಕೊಡ್ದೇನೆ ಅಲ್ಲ,
ಒಂದ್ ಸಲ ತೊಗೊಂಬಂದಿರಿ, ಕೊಟ್ಟು.
ಇವರು ಪ್ರಿಂಟ್ ಮಾಡಿ ಎಲ್ಲರಿಗೂ ಕೊಡ್ತಾರೆ.
ಕೊಟ್ಬಿಡಿ, ನಮ್ಮ ಬೇಕಂತ ಕೇಳಕ್ ಬರ್ತೈತೆ.
ಹಾಂ.